Karnataka three sixty ವೀಕ್ಷಕರಿಗೆಲ್ಲ ನಮಸ್ಕರಿಸುತ್ತಾ, ಏನು Tumkuru ಇನಲ್ಲಿ ನೂತನವಾಗಿ ಅಶೋಕ ರಸ್ತೆಯಲ್ಲಿ K S R T C ನಿಲ್ದಾಣ ಉದ್ಘಾಟನೆ ಆಯಿತು. ಆ ಉದ್ಘಾಟನೆಯನ್ನು ದಿವಂಗತ ಮಾಜಿ ಮುಖ್ಯಮಂತ್ರಿಗಳಾದ DevarajArasu ಅವರ ಹೆಸರಿಟ್ಟಿರೋದು ನಮ್ಮೆಲ್ಲ ಹಿಂದುಳಿದ ವರ್ಗದ ಸಮಾಜಕ್ಕೆ ಭಾಳ ಸಂತೋಷ ತಂದಿದೆ. ಇದ್ರ ಜೊತೆಯಲ್ಲಿ ಏನು ಅವತ್ತಿನ ಕಾಲದಲ್ಲಿ DevarajArasu ಅವರ ಇದ್ದಂಥ ಕಾಲದಲ್ಲಿ ಅದೇ ಒಂದು ಸ್ಥಳದಲ್ಲಿ ಅವರನ್ನು ಕರೆಸಿ ಸನ್ಮಾನ ಮಾಡಿ ಒಂದು ಬೆಳ್ಳಿಗದೆನೂ ಕೊಟ್ಟು ಅವತ್ತೇ ಕೂಡ ಅವತ್ತಿನ ಏನು ನಮ್ಮ Tumkuru ಇನ ಹಿಂದುಳಿದ ವರ್ಗದವರಿದ್ದರು, ಅವತ್ತು ಮುಂದಿನ ದಿನಗಳಲ್ಲಿ ಇವರ ಹೆಸರು ಇಡಬೇಕು ಇಲ್ಲಿ ಆ ಜಾಗಕ್ಕೆ ಅಂತ ಅವತ್ತೇ ಒಂದು ಶಪಥ ಮಾಡಿದರು. ಅದರಂತೆ ಇವತ್ತು ಕೂಡ ಎರಡು ಸಾವಿರದ ಹದಿಮೂರರಲ್ಲಿ ನಮ್ಮ ಪ್ರೆಸ್ ರಾಜಣ್ಣ ಅಂಥೇಳಿ ಇದೇ ಕಾರ್ಪೊರೇಷನ್ ಆರನೇ ವಾರ್ಡಿಂದ ಗೆದ್ದು ಬಂತ ಗೆದ್ದು ಬಂದಂಥವ್ರು, ತಿಗಳ ಸಮಾಜಕ್ಕೆ ಸೇರಿದಂಥವ್ರು. ಅವರು ನಮ್ಮ ಜಿ ಬಿನಲ್ಲಿ ಅವರು ಅದನ್ನು ಪಾಸ್ ಮಾಡಿದರು ಜನರಲ್ ಬಾಡಿನಲ್ಲಿ. ಅದಾಗಿಂತ ಹದಿಮೂರು ವರ್ಷದಿಂದ ನಾವು ಹಿಂದುಳಿದ ವರ್ಗದ ಇಂದ ಜಯಚಂದ್ರವರು ಸಚಿವರಾದಾಗಲೂ ಕೂಡ ನಾವು ಒತ್ತಡವನ್ನು ತಂದಿದ್ವಿ. ಪ್ರತಿಯೊಂದು ಕೂಡ ಮೊನ್ನೆ ಎರಡು ಸಾವಿರದ ಹದಿನಾಲ್ಕರಲ್ಲೂ ಕೂಡ C M Siddaramaiah C M ಆದಲ್ಲೂ ಕೂಡ ನಾವು ಒತ್ತಡವನ್ನು ತಂದಿದ್ವಿ. ಈಗ ಆ ಉದ್ಘಾಟನಾ ಸಮಾರಂಭ ಅದು ಅಲ್ಲದೆ ಕೂಡ ಇಡೀ Karnataka ದಲ್ಲೇ ಒಳ್ಳೆಯ ಒಂದು ಬಸ್ ನಿಲ್ದಾಣ ಆಗಿದೆ. ಇದು ಒಳ್ಳೆಯ ಒಂದು ಹೈಟೆಕ್ ಬಸ್ ನಿಲ್ದಾಣ. ಈ ಒಂದು ಬಸ್ ನಿಲ್ದಾಣಕ್ಕೆ DevarajArasu ಅವ್ರನ್ನ ಹೆಸರಿಡಿಸ್ಲೇಬೇಕು ಅಂತೇಳಿ ನಮ್ಮೆಲ್ಲರ ಆಸೆ ಇತ್ತು. ಅದರಂತೆ ಸಿ ಎಂ ಸಿದ್ದರಾಮಯ್ಯನವರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಪರಮೇಶ್ ಅವರು ಕೂಡ ಅವರು ಅವ್ರನ್ನೂ ಕೂಡ ಎಲ್ಲ ಭೇಟಿ ಮಾಡಿ ನಮ್ಮ ಅರ್ಜಿಯನ್ನು ಕೊಟ್ಟಿದ್ವಿ, ಜಿಲ್ಲಾಧಿಕಾರಿಗಳು ಕೊಟ್ಟಿದ್ವಿ, K S R T C ಅವರು ಕೊಟ್ಟಿದ್ವಿ. ಪ್ರತಿಯೊಬ್ಬರು ಕೂಡ ನಾವು ಎಲ್ಲರೂ ಕೂಡ ನಮ್ಮ ಮನವಿಯನ್ನು ಮಾಡಿದ್ವಿ. ಅದರಂತೆ ಇವತ್ತು ಆ ಆಸೆ ಈಡೇರಿದೆ. ಅದಕ್ಕೋಸ್ಕರ ನಾನು ಪ್ರತಿಯೊಬ್ಬರಿಗೂ ಕೂಡ ಸರ್ಕಾರಕ್ಕೆ, ಇಲ್ಲಿ ಜಿಲ್ಲಾ ಸರ್ಕಾರಕ್ಕೆ ಮತ್ತು ಡಾಕ್ಟರ್ ಪರಮೇಶ್ ಅವ್ರಿಗೆ ಮತ್ತು ಕಾರ್ಪೊರೇಷನ್ ಅವ್ರಿಗೆ ಮತ್ತು K S R T C ಅಧಿಕಾರಿಗಳಿಗೆ ಎಲ್ಲದಕ್ಕೂ ಮುಖ್ಯವಾಗಿ ನಮ್ಮ ಹಿಂದುಳಿದ ವರ್ಗದ ನಾಯಕರಾದ ಸನ್ಮಾನ್ಯ ಶ್ರೀ ಕೆ ಎನ್ ರಾಜಣ್ಣವರು, ಸಹಕಾರ ಸಚಿವರು. ನಿಜವಾಗ್ಲೂ ಇವತ್ತು ನಾವು Tumkuru ಇನಲ್ಲಿ ಮತ್ತೊಬ್ಬ ದೇವರಾಜ ಅರಸನ್ನ ನೋಡ್ತಾ ಇದ್ದೀವಿ ಅಂದರೆ ನಮ್ಮ ಕೆ ಎನ್ ರಾಜಣ್ಣವರು. ನಿಜವಾಗ್ಲೂ ಅವರು ಮ ನಮಗೆ ದೇವರಿದ್ದಂಗೆ ರಾಜಣ್ಣವರು. ಪ್ರತಿಯೊಂದು ಕೆಲಸದಲ್ಲೂ ಕೂಡ ಒಂದು ಹಿಂದುಳಿದವ್ರಿಗೆ ಶಕ್ತಿಯಾಗಿ, ಒಂದು ದೇವರಾಗಿ ಅವರು ನಮಗೆ ನಿಂತಿದ್ದಾರೆ Tumkuru ಇನಲ್ಲಿ. ಅವರು ಈ ಒಂದು ನಿಲ್ದಾಣಕ್ಕೆ ಹೆಸರಿಡೋದಕ್ಕೆ ನಮಗೆ ಭಾಳಷ್ಟು ಸಹಕಾರವನ್ನು ಮಾಡಿದ್ದಾರೆ. ಅವ್ರಿಗೆ ನಾನು ಹಿಂದುಳಿದ ಒಕ್ಕೂಟ ಒಕ್ಕೂಟದಿಂದ ನಾನು ಒಂದು ಕೋಟಿ ನಮನವನ್ನು ಸಲ್ಲಿಸ್ತೇನೆ. ಇದೇ ರೀತಿ ಇವತ್ತೇನು ಹೆಸರಿಕ್ಕಿದ್ದಾರೆ ಎಲ್ಲರಿಗೂ ಕೂಡ ತುಂಬು ಹೃದಯದ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಸರ್, ಬರೀ Tumkuru ಇಗೆ ಅಲ್ಲ, ಇಡೀ ರಾಜ್ಯಕ್ಕೇ ಭಾಳಷ್ಟು ಇದೆ. ಒಂದಲ್ಲ ಎರಡಲ್ಲ, ಒಂದು ಉಳುವವನೇ ಭೂಮಿ. ಒಂದು ತಿಳ್ಕೊಳ್ಳಿ, ಉಳುವವನೇ ಭೂಮಿಯನ್ನು ಬರೀ ಒಂದು ಸಮಾಜ ಎರಡು ಸಮಾಜ ಅಲ್ಲ, ಎಲ್ಲ ಸಮಾಜದಲ್ಲೂ ಬಡವರು ಇರ್ತಾರೆ. ಎಲ್ಲ ಸಮಾಜದಲ್ಲೂ ಮೇಲ್ವರ್ಗ ಇರ್ಬೋದು, ಕೆಳವರ್ಗ ಇರ್ಬೋದು, ಈ ಮಧ್ಯಮ ವರ್ಗದ ಇರ್ಬೋದು, ಯಾವುದೇ ವರ್ಗದಲ್ಲೂ ಕೂಡ ಕಡು ಬಡವರು ಇರ್ತಾರೆ. ಅಂಥವ್ರಿಗೆ ಭೂಮಿ ಇಲ್ದವ್ರಿಗೆ ಭೂಮಿ ಕೊಡ್ತಂಥ ದೇವರವರು. ಇದ್ರ ಜೊತೆಯಲ್ಲಿ ಮಲವರುವ ಪದ್ಧತಿಯನ್ನು ಕ್ಯಾನ್ಸಲ್ ಮಾಡಿದವರು, Karnataka ಕ್ಕೆ Karnataka ದ ಹೆಸರನ್ನು ತಂದಿದ್ದು DevarajArasu ಅವರು. ಮಹಿಳೆಯರಿಗೆ ಮಹಿಳೆಯರಿಗೆ ಶಿಕ್ಷಣವನ್ನು ಪಡೆಯಲಿಕ್ಕೆ ಹಾಸ್ಟೆಲನ್ನು ರೂಪಿಸಿದಂಥ ವ್ಯಕ್ತಿ, ಇಂಥದ್ದೆಲ್ಲ ನೂರಾರು ಮಾಡಿದಂಥ ವ್ಯಕ್ತಿ, ಧೀಮಂತ ನಾಯಕ. ಇವತ್ತು ಅವರು ನಾವು ಹೆಸರಿಟ್ಟಿರೋದಕ್ಕೆ ನನಗಂತೂ ತುಂಬ ಸಂತೋಷ ಆಗ್ತಾಯಿದೆ. ಅದರಲ್ಲೂ ಕೂಡ ಎಲ್ಲ ಹಿಂದುಳಿದವ್ರಿಗೂ ಕೂಡ ಇದು ಒಂದು ಒಳ್ಳೆಯ ವಿಚಾರನೇ. ಯಾಕೆಂದರೆ ಇಡೀ Karnataka ದಲ್ಲಿ ಭಾಳಷ್ಟು ರಸ್ತೆಗಿಕ್ಕಿರ್ಬೋದು, ಪಾರ್ಕಿಗಿಕ್ಕಿರ್ಬೋದು, ಭಾಳಷ್ಟು ನೋಡಿದ್ದೀನಿ ನಾನು DevarajArasu ಅವ್ರದ್ದು. ಆದರೆ ಒಂದು ದೊಡ್ಡ ಉನ್ನತ ಕಟ್ಟಡಕ್ಕೆ, ಒಂದು ದೊಡ್ಡ ಕಟ್ಟಡವನ್ನು K S R T C smart ಸಿಟಿಯ ಅಡಿಯಲ್ಲಿ ಆದಂಥ ಒಂದು ನಿಲ್ದಾಣಕ್ಕೆ ಅವರ ಹೆಸರಿಕ್ಕಿರೋದಂತೂ ನಮಗೆ ಸುಮ್ಮ ತುಂಬ ಸಂತೋಷ ಆಗಿದೆ ಅಂತ ಈ ಮೂಲಕ ತಿಳಿಸ್ತೇನೆ. ಏನು DevarajArasu ಅವರ ಹುಟ್ಟಿದಂಥ ಊರು ಹುಣಸೂರು, ಆ ಕ್ಷೇತ್ರದಲ್ಲಿ ಅವ್ರದ್ದೊಂದು ಸಮಾಧಿ ಇದೆ. ಆ ಸಮಾಧಿನ ಕೂಡಲೇ ಸರ್ಕಾರ ಅದನ್ನು ಒಂದು ಸ್ವಲ್ಪ ಅಚ್ಚುಕಟ್ಟಾಗಿ ಆ ಪ್ರದೇಶವನ್ನು ಇಡಬೇಕು. ಅದಕ್ಕೆ ನೋಡ್ಕೊಳ್ಳೋದಕ್ಕೆ, ಸ್ವಚ್ಛತೆಗೆ ಪ್ರತಿಯೊಬ್ಬರನ್ನ ಸರ್ಕಾರದಿಂದನೇ ನೇಮಕ ಮಾಡಬೇಕು. ಇದ್ರ ಜೊತೆಯಲ್ಲಿ ಅವ್ರ ಮನೆ ಇದೆ, ಈಗಾಗಲೇ ಮನೆ ಮಳೆ ಬಂತು ಅಂದರೆ ಸೋರ್ತಾ ಇರ್ತೈತೆ. ಅದರಿಂದ ಆ ಮನೇನ ನವೀಕರಣ ಮಾಡಿ ನೀಟಾಗಿ ಒಂದು ಬಂದು ಹೋಗೋಕ್ಕೆ ಒಂದು ಗ್ರಂಥಾಲಯ ಥರ ಅವರ ವಸ್ತುಗಳನ್ನೆಲ್ಲ ಇಕ್ಕಿ ಹೆಂಗೆ ಕುವೆಂಪು ಮನೆಯನ್ನು ಮಾಡಿದ್ದಾರೆ ಅದೇ ಥರ DevarajArasu ಅವರ ಮನೆಯೂ ಮಾಡಬೇಕು ಅಂಥೇಳಿ ನಾನು ಹಿಂದುಳಿದ ವರ್ಗದ ಒಕ್ಕೂಟದಿಂದ ನಾನು ನಿಮ್ಮ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾಯಿದ್ದೀನಿ. ಈ ಕೆಲಸನ ನಮ್ಮ ಮುತುವರ್ಜಿ ವಹಿಸಿ ನಮ್ಮ ರಾಜಣ್ಣವ್ರಿಗೆ ಅವಲೇ ತಿಳಿಸಿದ್ದೀನಿ. ಅವರು ಅವ್ರ ಊರಿಗೆ ಹೋಗಿ ಆ ಸ್ಥಳದಲ್ಲೆಲ್ಲ ನೋಡೋಣ ಏನೇನಾಗಬೇಕು ಅಂತ ಎಲ್ಲ ಮಾಡ್ತೀವಿ ಅಂತ ಅವರು ಕೂಡ ಈಗಾಗಲೇ ಭರವಸೆಯನ್ನು ಕೊಟ್ಟಿದ್ದಾರೆ. ಅವರು ಮಾಡೇ ಮಾಡ್ತಾರೆ ಅಂತ ನನಗೆ ನಂಬಿಕೆ ಇದೆ.